Hello friends, welcome back to my channel Lekha Priya's Multi purpose channel. ಇವತ್ತಿನ ಪುಟಾಣಿ ವ್ಲಾಗ್. ನಾನು ಎಲ್ಲಿಗೆ ಹೋಗೋಕೆ ರೆಡಿ ಆಗಿದ್ದೀನಿ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಆ, ಇಲ್ಲೇ ಸ್ವಲ್ಪ ಮಮ್ಮಿಯ ರೆಗ್ಯುಲರ್ ಚೆಕಪ್ ಮಾಡಿಸ್ಕೊಂಡು ಬರಕ್ಕೆ ಹೋಗಬೇಕು. ಡ್ಯಾಡಿ ಹೋದ್ಮೇಲಂತೂ ತುಂಬಾ ಕಾನ್ಷಿಯಸ್ ಆಗಿದ್ವಿ. ಇಲ್ಲ, ಡ್ಯಾಡಿಗೂ ಮಮ್ಮಿಗೂ ರೆಗ್ಯುಲರ್ ಚೆಕಪ್ ಮಾಡಿಸ್ತಾನೆ ಇರ್ತೀವಿ. ಬಟ್ ಈಗ ರೆಗ್ಯುಲರ್ ಅಂದರೆ ಪ್ರತಿ ತಿಂಗಳು ಕಂಪಲ್ಸರಿ ಚೆಕಪ್ ಮಾಡಿಸ್ತಾನೆ ಇರಬೇಕು, ಮಾಡಿಸ್ತಾನೇ ಇರಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ವಿ. ಆ, ಈ ಹಿಂದೆ ಟೂ ಮಂತ್ಸ್ ಒಂದ್ಸರಿ, ತ್ರೀ ಮಂತ್ಸಿಗೆ ಒಂದ್ಸರಿ ಚೆಕಪ್ ಮಾಡ್ತಿದ್ವಿ. ಬಟ್ ಈಗ ಮಂತ್ಲಿ ಒಂದು ಚೆಕಪ್ ಮಾಡಿಸ್ಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ವಿ. ಸೊ ಮಮ್ಮಿಗೆ ಇವತ್ತು ರೆಗ್ಯುಲರ್ ಚೆಕಪ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ನಮ್ಮ ಜೊತೆ ಹೋಗ್ಬರೋಣ.
ಎಸ್ ಫ್ರೆಂಡ್ಸ್, ನಾವು ಹೊರಟ್ವಿ ಮನೆಯಿಂದ. ನಾವು ಆಟೋದಲ್ಲಿ ಹೋಗಬೇಕು. ಸೊ ಆಟೋಗೆ ಕ್ಯಾಚ್ ಮಾಡೋಣ ಅಂತ ಸ್ವಲ್ಪ ವಾಕಬಲ್ ಡಿಸ್ಟೆನ್ಸಲ್ಲಿ ಹೋಗ್ತಾ ಇದ್ವಿ. ಹಿಂದೆ ಕಾಣ್ತಾ ಇರೋದು ನಮ್ಮ ಮನೆ, ಬ್ಲೂ ಕಲರ್ ಬಿಲ್ಡಿಂಗ್ ಅಬ್ಸರ್ವ್ ಮಾಡಿ, ಅದೇ ನಮ್ಮ ಮನೆ. ಈಗ ಆಟೋದಲ್ಲಿ ಟ್ರಾವೆಲ್ ಮಾಡ್ತೀನಿ. ಆಟೋದಲ್ಲಂತೂ ಒಳ್ಳೆ ಸಾಂಗ್ ಹಾಕ್ಬಿಟ್ಟಿದ್ರು ಆಟೋ ಡ್ರೈವರ್. ನನಗಂತೂ ಇದು one of the most favourite songs. ನಿಮಗೆ ಇದು ಫೇವ್ರೆಟ್ ಸಾಂಗ್ ಅಂತ ನಂಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಫೈನಲಿ ನಾವು ಹಾಸ್ಪಿಟಲ್ ರೀಚ್ ಆದ್ವಿ. ಇದು ಚಿತ್ರದುರ್ಗದ one of the most famous doctor hospital. ಇದು ತುಂಬ ಫ್ರೆಂಡ್ಲಿ ಆ್ಯಂಡ್ ತುಂಬಾ ಪೇಷನ್ಸ್ ಇರುವಂತಹ ಡಾಕ್ಟರ್. ಇಲ್ಲಿಯ ಸ್ಟಾಫ್ ಕೂಡ ತುಂಬಾ ಒಳ್ಳೆಯವರು. ಟೋಕನ್ ತೆಗೆದುಕೊಂಡ್ಬಿಡ್ಬೇಕು ಕಾಲಲ್ಲಿ. ಸೊ ಟೋಕನ್ ಪ್ರಕಾರ ಅವ್ರು ಟೈಮಿಂಗ್ ಹೇಳ್ತಾರೆ. ಆ ಟೈಮಿಂಗ್ ಪ್ರಕಾರ ನಾವಿಲ್ಲಿ ಹೋಗಿ ಅಟೆಂಡ್ ಮಾಡಿದ್ರೆ ನಮಗೆ ಸಿಕ್ಕ ಹೋಗುತ್ತೆ ಡಾಕ್ಟರ್ ಕನ್ಸಲ್ಟೇಷನ್.
ಹಾಂ, ಈಗ ಬಂದ್ವಿ. ಮಮ್ಮಿಯ ರೆಗ್ಯುಲರ್ ಚೆಕಪ್ ಮುಗೀತು. ಡಾಕ್ಟರ್ ಕೆಲವು ಟ್ಯಾಬ್ಲೆಟ್ಸ್ ಎಲ್ಲ ಚೇಂಜ್ ಮಾಡಿದ್ದಾರೆ. ಆ, ಮತ್ತೆ ನೀವು ನೆಕ್ಸ್ಟ್ ವೀಕ್ ಬರಬೇಕು, ಈ ಟ್ಯಾಬ್ಲೆಟ್ಸ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನೋಡಬೇಕು, sugar level, B P level ಎಲ್ಲ ಮತ್ತೊಂದ್ಸಲ ಚೆಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಮುಗಿಸ್ಕೊಂಡ್ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ಈ ಪುಟಾಣಿ ವ್ಲಾಗ್. ಇವತ್ತು ನಮ್ಮ ಮನೆಯಲ್ಲಿ ಚಪಾತಿ ಆ್ಯಂಡ್ then ಎಂಥದ್ದು ಬೆಂಡೆಕಾಯಿ ಪಲ್ಯ, ರಸಂ ಮತ್ತು ರೈಸ್ ಅಷ್ಟೇ. ಆ, ಇವತ್ತು ಈ ಅಡುಗೆ ಸ್ಪೆಷಲ್. ನಿಮ್ಮ ಮನೇಲಿ ಏನು ಇವತ್ತು ಸ್ಪೆಷಲ್ ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳ್ಸೋದನ್ನ ಮರಿಬೇಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ಆ, ಶಿಕ್ಷಕರ ದಿನಾಚರಣೆಯ ವಿಶೇಷವಾಗಿ ಒಂದು ಬ್ಯೂಟಿಫುಲ್ ಆಗಿರುವಂತಹ, ಗುರುಗಳ ಮೇಲೆ ಡಿಪೆಂಡ್ ಆಗಿರುವಂತಹ ಒಂದು ಆ, ದಾಸರ ಪದವನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ನೋಡಿ. Loaf song ಕೂಡ ಇದೆ ಹಾಗೂ ಕರೋಕೆ ಬೇಸಿಸ್ ಸಾಂಗ್ ಕೂಡ ಇದೆ. I have tried my level best. ನೀವು ಕಲಿತು ನಿಮ್ಮ ಮಕ್ಕಳಿಗೂ ಕಲಿಸಿ. ಗುರುಗಳ ದಿನಾಚರಣೆ ಅಂದರೆ ಟೀಚರ್ಸ್ ಡೇ ದಿನ ಅವರ ಬಾಯಿಂದ ನೀವು ಇದನ್ನ ಕಲಿಸಿ ಕೇಳಿ ಆನಂದ ಪಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಖಂಡಿತವಾಗಿ ಹಾಕ್ತೀನಿ. Go and check out. Take care, love you all, bye.